ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಬೆಂಬಲ ಸದಾ ಇರಲಿ. ಎಸ್, ಇವತ್ತೇನಿದ್ರು ಚನ್ನಪಟ್ಟಣ ಚುನಾವಣೆಯ ಉಪಚುನಾವಣೆಯ ಮಾತು. ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ನಾಮಪತ್ರವನ್ನು ಸಲ್ಲಿಸಿದ್ರು. ಸೊ ಚನ್ನಪಟ್ಟಣದ ಅಖಾಡದಲ್ಲಿ ಎರಡು ಮದಗಜಗಳ ನಡುವೆ ಹೋರಾಟ ನಡೆಯುತ್ತೆ. ಒಂದು ಹಳೆ ಹುಲಿ ಯೋಗೀಶ್ವರ್, ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಇನ್ನೊಬ್ಬರು ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ. ಸೊ ಇಬ್ಬರಿಗೂ ಈ ಚುನಾವಣೆ ಪ್ರತಿಷ್ಠೆಯ ಪ್ರಶ್ನೆ. Devegowda ರು ತಮ್ಮ ರಾಜಕೀಯ ಬದುಕಿನಲ್ಲಿ ಕೊನೆಯ ಈ ಹಂತದಲ್ಲಿ ಮೊಮ್ಮಗನನ್ನು ಆಯ್ಕೆ ಮಾಡಿ ಕೃತಾರ್ಥರಾಗುವ ತೀರ್ಮಾನಕ್ಕೆ ಬಂದಂತಿದೆ. ಅವರು ನಿನ್ನೆನೇ ಹೇಳಿದ್ದಾರೆ, ನಾನು ಈ ಚುನಾವಣೆ ಮುಗಿಯುವವರೆಗೆ ನಿಖಿಲ್ ಜೊತೆ ಇರ್ತೀನಿ ಅಂತ. ಸೊ ಇದು ಸ್ಪಷ್ಟ, ಇದು ಸಾಮಾನ್ಯ ಹೋರಾಟ ಅಲ್ಲ ಅನ್ನೋದು. ಏನೇ ಇರಲಿ, ಚನ್ನಪಟ್ಟಣದ ಮತದ ಮತದಾರರಿಗಂತೂ ಚಾನ್ಸ್ ಮೇಲೆ ಚಾನ್ಸ್. ಯಾಕೆ ಗೊತ್ತಾ? ಇತ್ತೀಚಿನ ವರ್ಷಗಳಲ್ಲಿ ಯಾವುದೇ ಚುನಾವಣೆಯಲ್ಲಿ ಹರಿಯದಷ್ಟು ಹಣ ಈ ಚುನಾವಣೆಯಲ್ಲಿ ಹರಿಯುತ್ತೆ, ಅನುಮಾನ ಬೇಕಾಗಿಲ್ಲ. ಯಾಕೆಂದರೆ ಒಂದು ಯೋಗೀಶ್ವರ್ ಅವರ ಪಕ್ಷ ಕಾಂಗ್ರೆಸ್, ಉಪಮುಖ್ಯಮಂತ್ರಿ ಶಿವಕುಮಾರ್ ಹಾಗೂ ಅವರ ಸಹೋದರ ಸುರೇಶ್ ಅವರ ಪ್ರತಿಷ್ಠೆಯ ಪ್ರಶ್ನೆ. ಆದ್ದರಿಂದ ಅವರು ಯೋಗೇಶ್ವರರನ್ನು ಗೆಲ್ಲಿಸುವುದಕ್ಕೆ ಎಲ್ಲ ರೀತಿಯ ಯತ್ನವನ್ನು ಮಾಡ್ತಾರೆ. ಎಲ್ಲ ರೀತಿಯ ಹತ್ರದ್ದು ಎಲ್ಲ ರೀತಿಯ ಯತ್ನ, ಅನುಮಾನ ಬೇಕಾಗಿಲ್ಲ. ಯಾಕಂದರೆ ಅವರಿಗೂ ಅಧಿಕಾರ ಇದೆ, ಹಣದ ತೊಂದರೆ ಇಲ್ಲ. ಇನ್ನು ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ. ಯೂಸ್ವಲಿ ಹಿಂದಿನ ಎಲೆಕ್ಷನ್ನೆಲ್ಲ ನಮ್ಮ ಕೈಲಿ ದುಡ್ಡೇ ಇಲ್ಲ, ನಮ್ಮ ಪಕ್ಷದ ಕೈಲಿ ದುಡ್ಡೇ ಇಲ್ಲ ಅಂತ ಅಳ್ತಿದ್ರು. ಈಗ ಅಳಲ್ಲ ಅವರು. ಅವರು ಪವರ್ಫುಲ್ ಸಚಿವರಾಗಿದ್ದಾರೆ, ಕೈಗಾರಿಕಾ ಸಚಿವರು. ಅದರ ಜೊತೆಗೆ ಮೋದಿ, ಅಮಿತ್ ಶಾ ಅವ್ರ ಜೊತೆಗೆ ನಿಂತಿದ್ದಾರೆ. ಸೊ ಅಮಿತ್ ಶಾ ಮೋದಿ ಜೊತೆಗಿರುವಾಗ ಅವ್ರಿಗೆ ಹಣಕಾಸಿನ ತೊಂದರೆ ಅಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಬಿ ಜೆ ಪಿ ಪಕ್ಷದ ಏನಿದೆ ಆ ಪಕ್ಷದಲ್ಲಿರುವಷ್ಟು ದುಡ್ಡು ಅದರ ಕಾಲು ಭಾಗನೂ ಕಾಂಗ್ರೆಸ್ ಹತ್ರ ಇಲ್ಲ.
ಕಾಂಗ್ರೆಸ್ ಹಣವನ್ನು ಖರ್ಚು ಮಾಡೋದು ಹೇಗೆ ಮಾಡಬೇಕು ಅಂತ ಅಂದರೆ, ಎಸ್ ಡಿ ಕೆ ಶಿವಕುಮಾರ್ ಅಂತಾರು ಪರ್ಸ್ನಲ್ ಆಗಿ ತಗೊಂಡು ಮಾಡಬೇಕು. ಬಿ ಜೆ ಪಿಗೆ ಹಾಗಿಲ್ಲ. ಬಿ ಜೆ ಪಿ ಈ ಎಲೆಕ್ಟ್ರಲ್ ಬಾಂಡ್ನಲ್ಲೇ ಹದಿನಾರು ಸಾವಿರ ಕೋಟಿನೋ ಅಷ್ಟು ಇಷ್ಟು ಹಣ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡ್ತಾರೆ ಅವರು. ಕುಮಾರಸ್ವಾಮಿನೂ ಬಿಡಲ್ಲ. ಯಾಕೆಂದರೆ ಆ ಕಾರಣಕ್ಕೇ ನಿಖಿಲ್ ಕುಮಾರಸ್ವಾಮಿಯವರ ಹೆಸರನ್ನು ಅನೌನ್ಸ್ ಮಾಡಿದ್ದು ಎನ್ ಡಿ ಎ ಅಭ್ಯರ್ಥಿ ಅಂತ. ಅದನ್ನ ಯಾರ ಕೈಲಿ ಮಾಡಲಾಯಿತು? Yadiyoorappa ನವ್ರ ಕೈಲಿ. Yadiyoorappa ಮತ್ತು ಸನ್ಮಾನ್ಯ ವಿಜಯೇಂದ್ರ ಅವ್ರ ಕೈಲೂ ದುಡ್ಡಿಗೇನು ಕಡಿಮೆ ಬರ ಇಲ್ಲ ಅವರಿಗೆ. ವಿಜಯೇಂದ್ರ ಎಲ್ಲೆಲ್ಲೋ ದುಡ್ಡಿಟ್ಟಿದ್ದಾರೆ ಅಂತೆ, ಅವರಿಗೂ ಪ್ರತಿಷ್ಠೆ ಪ್ರಶ್ನೆ. ಸೊ ಈ ಕಾರಣಕ್ಕಾಗಿ ಅತಿ ಹೆಚ್ಚು ಹಣ ಏನಿದೆ ಆ ಹಣ ಹರಿಯುವ ಚುನಾವಣೆ ಇದಾಗಿರುತ್ತೆ. ಸೊ ಒಂದು ಯಾರು ಚನ್ನಪಟ್ಟಣದ ಮತದಾರರಿದ್ದಾರೆ, ಒಂದು ಎರಡು ಮೂರು ತಿಂಗಳು ಆರಾಮಾಗಿ ಬದುಕ್ಬೋದು. ಎರಡು ಪಾರ್ಟಿ ಹತ್ರ ಕಾಸು ತಗೊಬಿಟ್ಟು, ಒಂದು ಕಡೆ ಕಾಂಗ್ರೆಸ್ ಪಾರ್ಟಿ, ಇನ್ನೊಂದು ಕಡೆ B J P J D S, ಮೇಜ್ವಾನಿ ಮಜಾ ಅದು. ಅದ್ರ ಜೊತೆಗೆ ಎಲ್ಲ ಬಾರ್ಗಳು ಇನ್ನು ಎಲ್ಲ ಹೇಗೆ ಆಗುತ್ತೋ ಗೊತ್ತಿಲ್ಲ. ಆ ರೀತಿ ನಡೆಯುವ ಪ್ರತಿಷ್ಠೆಯ ಚುನಾವಣೆ ಇದು. ಸೊ ಇವತ್ತು ಏನು ನಿಖಿಲ್ ಕುಮಾರಸ್ವಾಮಿ ಅವರ ನಾಮಪತ್ರಿಕಾ ಸಲ್ಲಿಕೆಯ ಸಂದರ್ಭದಲ್ಲಿ ಬಿ ಜೆ ಪಿಯ ಒಕ್ಕಲಿಗರ ನಾಯಕರುಗಳು ಕೂಡ ಚನ್ನಪಟ್ಟಣಕ್ಕೆ ಭೇಟಿ ನೀಡಿದರು. ಇದು ಕುತೂಹಲಕರ. ಯಾರು? ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಆರ್ ಅಶೋಕ್, ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವ ಅಶ್ವಥ್ ನಾರಾಯಣ್, ಮಾಜಿ ಮುಖ್ಯಮಂತ್ರಿಗಳಾಗಿರುವ ಸದಾನಂದ ಗೌಡ. ಇವರು ಮಾತನಾಡಿದ್ದು ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಕುತೂಹಲಕರವಾಗಿತ್ತು. ಈ ಮೂವರು ನಾಯಕರುಗಳು. ಒಂದು, ಸೊ ಯೋಗೀಶ್ವರ್ ಹೋಗಿದ್ದರ ಬಗ್ಗೆ ಅವರಿಗಿರುವ ಪ್ರತಿಕ್ರಿಯೆ, ಅವರ ಮನಸ್ಥಿತಿ ಯಾವ ರೀತಿ ಇತ್ತು, ಕುತೂಹಲಕರವಾದ್ದು. ಸೊ ಇದರಲ್ಲಿ ಒಂದು ಸದಾನಂದ ಗೌಡರು ಆಡಿದ್ದ ಮಾತು, ಅವರು ಈ ಚನ್ನಪಟ್ಟಣಕ್ಕೆ ನೀರು ಕೊಟ್ಟ ಭಗೀರಥ ಯೋಗೇಶ್ವರ ಅಲ್ಲ ನಾನು ಅಂತ. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಅವರು ಇವರು ಭಗೀರಥರು ಅಂತ ನಂಗೆ ಗೊತ್ತೇ ಇಲ್ಲ. ಸದಾನಂದ ಗೌಡರು ಏನು ಭಗೀರಥರಾಗಿದೆ ಅವರು ಹೇಳಿದ್ದು ನೋಡಿ, ಚನ್ನಪಟ್ಟಣದ ಆರು ಕೆರೆಗಳಿಗೆ ನೀರು ತುಂಬಿಸುವುದಕ್ಕೆ ಹಣ ಬಿಡುಗಡೆ ಮಾಡಿದ್ದು ನಾನು ಮುಖ್ಯಮಂತ್ರಿ ಆಗಿರುವಾಗ, ಆ ಕಾರಣಕ್ಕಾಗಿ ತಾವು ಭಗೀರಥ ಅಂತ ಯೋಗೀಶ್ವರ್ ಹೇಳೋ ಹಾಗಿಲ್ಲ, ನಾನು ಭಗೀರಥ, ಆ ಕೀರ್ತಿ ನನಗೂ ಬರಬೇಕು, ನಾನು ಹಣ ಬಿಡುಗಡೆ ಮಾಡಿದ್ದಕ್ಕೆ ನೀರು ಬಂತು. ಅದರ ಜೊತೆಗೆ ಕಾಂಗ್ರೆಸ್ ಇದ್ದಾಗ ಯಾಕೆ ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈ ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿ ಏನೇನು ಮಾಡಿದೆ ಅಂತ ಹೇಳಿದ್ರು. ಅದರ ಜೊತೆಗೆ ಚನ್ನಪಟ್ಟಣದ ಅಭಿವೃದ್ಧಿ, ಮಂಡ್ಯದ ಅಭಿವೃದ್ಧಿಗೆ ಎಲ್ಲ ದುಡ್ಡು ಬಿಡುಗಡೆ ಮಾಡಿ ಎಲ್ಲ ಕೆಲಸ ಮಾಡಿದ್ದು ಬಿ ಜೆ ಪಿ ಅನ್ನುವುದು ಈ ನಾಯಕರ ವಾದ ಆಗಿತ್ತು.
ಸದಾನಂದ ಗೌಡ್ರೇನೆ ಏನು ಅಶ್ವಥ್ ನಾರಾಯಣ ಅವರು ಸಚಿವರದ ಸಚಿವರಾಗಿದ್ದಾಗ ಇನ್ಚಾರ್ಜ್ ಆಗಿದ್ದರು ರಾಮ ರಾಮನಗರ ಜಿಲ್ಲೆಗೆ. ಸೊ ಅವರು ಏನೇನು ಕೆಲಸವನ್ನು ಮಾಡಿದ್ದಾರೆ ಅಂತ ಇವರು ಹೇಳುವ ಮೂಲಕ ರಾಮನಗರ ಜಿಲ್ಲೆ ಮತ್ತು ಚನ್ನಪಟ್ಟಣದ ಇಡೀ ಅಭಿವೃದ್ಧಿಯ ಕ್ರೆಡಿಟ್ ಅನ್ನ ಬಿಜೆಪಿಗೆ ತೆಗೆದುಕೊಳ್ಳೋ ಹಾಗೆ ಮಾಡಿದ್ರು. ಅವು ಎಲ್ಲೂ ಕೂಡ ಎರಡು ಬಾರಿ ಶಾಸಕರಾದಂತಹ ಕುಮಾರಸ್ವಾಮಿಯವರು ಏನು ಮಾಡಿದ್ರು ಅನ್ನೋದು ಹೇಳೇ ಇಲ್ಲ. ಅಭಿವೃದ್ಧಿ ಪೂರ್ಣ ಮಾಡಿದ್ B J P, not Kumaraswamy also. Yogeshwar ಅಂತೂ ಅಲ್ವೇ ಅಲ್ಲ. ನಂತರ ಯೋಗೇಶ್ವರ್ ಅವರ ಪಕ್ಷಾಂತರದ ಬಗ್ಗೆ ಟೀಕೆ ಮಾಡಲಾಯ್ತು. ಅವರು ಅಂಥ ಪಕ್ಷಾಂತರಿ ಅಂತ ಗೊತ್ತಿದ್ರೆ ನೀ ಬಿ ಜೆ ಪಿಯವರು ಯಾಕೆ ಅವ್ರು ತಗೊಂಡಿದ್ರು ಎಂಟತ್ತು ವರ್ಷಗಳ ಕಾಲ? ಅವ್ರು ಯಾಕೆ ಬಿ ಜೆ ಪಿಯಲ್ಲಿದ್ದರು? ಆಗ ಅವ್ರು ಯಾಕೆ ದೊಡ್ಡ ನಾಯಕರಾಗಿದ್ದರು? ನೋಡಿ, ಈ ರಾಜಕಾರಣಿಗಳು ಈ ಬಣ್ಣ ಬದಲಿಸುವ ರೀತಿ, ಬಿಸಿ ಊಸರವಳ್ಳಿಗಳು ಇದ್ದಕ್ಕಿದ್ದಾಗ ಬಣ್ಣ ಬದಲಿಸ್ತಾ ಹೋಗ್ತಾರೆ. ಮೊನ್ನೆಯವರೆಗೆ ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡಿಸುವುದಕ್ಕಾಗಿ ಯು ಸಿ ಹೋರಾಟ ಮಾಡಿದ ಈ ನಾಯಕರುಗಳು ಅಶ್ವಥ್ ನಾರಾಯಣ್, ಸನ್ಮಾನ್ಯ ಅಶೋಕ್ ಅವರು, ಈಗ ಇದ್ದಕ್ಕಿದ್ದ ಹಾಗೆ ತಮ್ಮ ಟೋಪಿಯನ್ನು ಬದಲಿಸಿದ್ದಾರೆ. ಅದರ ಜೊತೆಗೆ ಅಶೋಕ್ ಹೇಳಿದ್ದು ಇನ್ನೊಂದು ಮಾತು, ಬಿ ಜೆ ಪಿಯಿಂದನೂ ಕೂಡ ಟಿಕೆಟ್ ಕೊಡುವುದಕ್ಕೆ ಕುಮಾರಸ್ವಾಮಿ ಒಪ್ಪಿದ್ರು ಲಾಸ್ಟ್ ಮಿನಿಟ್ ಅನ್ನೋ ಮಾತನ್ನು ಹೇಳ್ತಾರೆ. ನಿಜನಾ ಇದು? ಯಾಕೆಂದ್ರೆ ಸಂಜೆ ಆರು ಗಂಟೆಯವರೆಗೆ ಯೋಗೇಶ್ವರ್ ಅವರು ಕಾಯ್ತಾ ಇದ್ರು, ಬಿ ಜೆ ಪಿ ಟಿಕೆಟ್ ಸಿಕ್ಕಿದ್ರೆ ನಾನು ಬಿ ಜೆ ಪಿಯಿಂದ ನಿಲ್ತೀನಿ, ಜೆ ಡಿ ಎಸ್ ಇಂದ ನಿಲ್ಲಲ್ಲ ಅಂತ. ಸೊ ಬಿ ಜೆ ಪಿಯಿಂದ ನಿಲ್ಲಿ ಅನ್ನುವ ಮಾತನ್ನ ಕುಮಾರಸ್ವಾಮಿ ಹೇಳಿದ್ರೆ ಅವ್ರು ಯಾಕೆ ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗ್ತಾ ಇದ್ರು? ಯಾಕೆಂದ್ರೆ ಅವರು ಎನ್ ಡಿ ಎ ಅಭ್ಯರ್ಥಿಯಾಗಿ ಚುನಾವಣೆಗೆ ಇಳಿದಿದ್ರೆ ಅವರು ಗೆಲ್ಲುವ ಚಾನ್ಸಸ್ ಜಾಸ್ತಿ ಇರ್ತಾ ಇತ್ತು. ಅದು ಇದರ ಅರಿವಿಲ್ಲದ ವ್ಯಕ್ತಿ ಯೋಗೇಶ್ವರ್ ಅಲ್ಲ. ಆ ಕಾರಣಕ್ಕೆ ಅವರು ನಾನು ಬಿ ಜೆ ಪಿಯಿಂದ ನಿಲ್ತೀನಿ, ಎನ್ ಡಿ ಎ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ. ಯಾಕೆಂದ್ರೆ ಎನ್ ಡಿ ಎ ಅಭ್ಯರ್ಥಿಯಾಗಿ ನಿಂತರೆ ಅವರಿಗೆ ಪ್ರಬಲವಾದ ಸ್ಪರ್ಧೆ ಆಗ್ತಾನೆ ಇರಲಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಆ ಮಟ್ಟದ ಒಂದು ಫೈಟ್ ಕೊಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಅವರು ಕ್ಯಾಂಡಿಡೇಟಿಗಾಗಿ ಕಾಯ್ತಾ ಇದ್ರು. ಡಿ ಕೆ ಸುರೇಶ್ ಅವರು ನಿಲ್ಲಿಸಬೇಕಾಗಿತ್ತು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತು ಸಾವಿರದಷ್ಟು ಮತ ತಗೊಂಡವರು. ಓಕೆ ಫೈನ್, ಈಗ ಫೈಟ್ ಕೊಡ್ತಾ ಇದ್ರು. ಆದರೆ ಯೋಗೇಶ್ವರ್ ಅವರಿಗೆ ಎನ್ ಡಿ ಎ ಅಭ್ಯರ್ಥಿಯಾಗಿ ನಿಂತರೆ ಅನುಕೂಲ ಆಗ್ತಿತ್ತು, ಗೆಲ್ಲೋದು ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಅವರು ಆವಾಗ ಕಾಂಗ್ರೆಸ್ಸಿಗೆ ಹೋಗುವ ತೀರ್ಮಾನ ತಗೋತಿರ್ಲಿಲ್ಲ, ಕೊನೆಯವರೆಗೂ ವೇಟ್ ಮಾಡಿದ್ರು. ಆದರೆ ಈಗ ಅಶೋಕ್ ಹೇಳುವ ಪ್ರಕಾರ ಬಿ ಜೆ ಪಿಯಿಂದ ನಿಲ್ಲುವುದಕ್ಕೆ ಸನ್ಮಾನ್ಯ ಕುಮಾರಸ್ವಾಮಿ ಒಪ್ಪಿದ್ರು ಅಂತ. ಇದು ಸುಳ್ಳು. ಕುಮಾರಸ್ವಾಮಿ ಒಪ್ಪೇ ಇರಲಿಲ್ಲ. ಕುಮಾರಸ್ವಾಮಿ ಹೇಳೋದು ಅವ್ರಿಗೆ ಬಹಳ ಮುಖ್ಯವಾದದ್ದು ಒಂದು, ಚನ್ನಪಟ್ಟಣ ಏನಿದೆ, ಚನ್ನಪಟ್ಟಣಕ್ಕೆ ಜೆ ಡಿ ಎಸ್ ಶಾಸಕರೇ ಇರಬೇಕು, ಅವರದ್ದು ಬಹಳ ಸ್ಪಷ್ಟವಾದ್ದಾಗಿ. ಯಾಕೆಂದರೆ ತಮ್ಮ ಕುಟುಂಬದ ನಿಯಂತ್ರಣದಿಂದ ಚನ್ನಪಟ್ಟಣವನ್ನು ಬಿಟ್ಟು ಕೊಡೋದಕ್ಕೆ ಅವರು ಸಿದ್ಧ ಇರಲಿಲ್ಲ. ಸೊ ಆ ಕಾರಣಕ್ಕಾಗಿ ಯೋಗೇಶ್ವರ್ ಕೂಡ ನಿಲ್ಲುವುದಿದ್ದರೆ ಜೆ ಡಿ ಎಸ್ನಿಂದ ನಿಲ್ಲಿ ಅಂತ ಅವ್ರು ಹೇಳಿದ್ರು. ಆದರೆ ಅದು ಕುಮಾರಸ್ವಾಮಿಗೆ ಗೊತ್ತಿತ್ತು, at any cost at any cost I will tell you, Yogeshwar J D S ಇಂದ ಸ್ಪರ್ಧೆ ಮಾಡಲ್ಲ. ಅವರು ಜೋಡಿ ಜೆ ಡಿ ಎಸ್ ಇಂದ ಸ್ಪರ್ಧೆ ಮಾಡಿದರೆ ಯು ಸಿ ಅವರ ರಾಜಕೀಯ ಬದುಕು ಮುಸುಕಾಗಿ ಹೋಗ್ತಾ ಇತ್ತು. ಜೆ ಡಿ ಎಸ್ ಒಂದು ಪ್ರಾದೇಶಿಕ ಪಕ್ಷನೋ ರಾಷ್ಟ್ರೀಯ ಪಕ್ಷನೋ ಅನ್ನೋದೇ ಗೊತ್ತಿಲ್ಲ, ಒಂದು ಕುಟುಂಬದ ಪಕ್ಷ ಅದು. ಆ ಆ ಕುಟುಂಬದ ಪಕ್ಷದಲ್ಲಿ ಆ ಕುಟುಂಬವೇ ಎಲ್ಲ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಯೋಗೇಶ್ವರ್ ಆ ಪಾರ್ಟಿಗೆ ಹೋಗಿ ಯಾಕೆ ಸಿಕ್ಕಾಕತ್ತಾರೆ ಅವರು? Devegowda ರ ಮನೆ ಪದ್ಮನಾಭನಗರದಲ್ಲೋ ಅಥವಾ ಕುಮಾರಸ್ವಾಮಿಯವರ ತೋಟದ ಮನೆಯಲ್ಲೋ ಆ ಆ ಪಕ್ಷದ ಎಲ್ಲ ತೀರ್ಮಾನಗಳು ಆಗ್ತವೆ. ಆ ರೀತಿ ರಾಜಕಾರಣಕ್ಕೆ ಯೋಗೇಶ್ವರ್ ಸಿದ್ಧ ಇರಲೇ ಇಲ್ಲ. ಆದ್ದರಿಂದ ಜೆ ಡಿ ಎಸ್ ಪಕ್ಷದಿಂದ ನಿಲ್ಲಿ ಅನ್ನುವ ಒಂದು ಆಹ್ವಾನ ಆಹ್ವಾನವನ್ನು ಕುಮಾರಸ್ವಾಮಿ ಕೊಟ್ಟಿದ್ದರೆ ಆಹ್ವಾನ ಕೊಡುವಾಗಲೇ ಗೊತ್ತಿತ್ತು ಈ ಆಹ್ವಾನ ತಿರಸ್ಕೃತಗೊಳ್ಳುತ್ತೆ, ಯೋಗೇಶ್ವರ್ ಇದನ್ನು ತಿರಸ್ಕರಿಸ್ತಾರೆ, ಅದು ಗೊತ್ತಿದ್ದೇ ಅವ್ರು ಕೊಟ್ಟಿದ್ದು. ಸೊ ಈಗ ಸನ್ಮಾನ್ಯ ಅಶೋಕ್ ಅವರು ಬೇರೆ ರೀತಿ ಮಾತಾಡ್ತಾರೆ. ಅಶೋಕ್ ಇನ್ನೂ ಕೂಡ ಮ್ಯಾಚ್ಯೂರ್ಡ್ ಆದ ಪೊಲಿಟಿಷಿಯನ್ ಆದಂತೆ ಕಾಣಲ್ಲ ನನಗೆ. ಅವರು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾದರೂ ಕೂಡ ಅವರ ಮಾತಿದೆಯಲ್ಲ, ಅದು ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಬಿ ಜೆ ಪಿಗೆ ಸರಿಯಾದ ಒಬ್ಬ ಪ್ರತಿಪಕ್ಷದ ನಾಯಕರು ಇಲ್ಲ. ಹಾಗೆ ನೋಡಿದ್ರೆ ಬಿ ಜೆ ಪಿ ಮಾತುಗಾರರ ಪಕ್ಷ, ಅವರು ಮಾತಿನ ಮೂಲಕವೇ ಮಂಟಪವನ್ನು ಕಟ್ಟುತ್ತಾರೆ. ಮತ್ತೆ ಸುಳ್ಳಿನ ಎದೆಯ ಮೇಲೆ ಒದೆಯುವ ಹಾಗೆ ಅವರು ನಡ್ಕೊಳ್ಳಲ್ಲ, ಅವರು ಸತ್ಯದ ಎದೆಯ ಮೇಲೆ ಒದೆಯುವ ಹಾಗೆ ಸುಳ್ಳನ್ನು ಹೇಳ್ತಾರೆ. That is A ವ್ಯತ್ಯಾಸ. ಅವರು ಸುಳ್ಳನ್ನು ಹೇಗೆ ಬೇಕಾದರೂ ಪ್ರತಿನಿಧಿಸಬಲ್ರು. ಆ ಪಕ್ಷದ್ದೇ ಆ ಪಕ್ಷದ ಗುಣಧರ್ಮನೇ ಹಾಗೆ ಅಲ್ವಾ? ಅದು ಬೇರೆ ರೀತಿಯಲ್ಲಿ ಈಗ ಹೇಗೆ ಅಂದರೆ ಗುಜರಾತ್ ಮಾದರಿ ಅಂತಿದ್ರು ನೋಡಿ, ಅದೊಂದು ಲೇಟೆಸ್ಟ್ ಒಂದು ಬಂತು, ತಾವೆಲ್ಲ ಗಮನಿಸಿರ್ಬೋದು. ಗುಜರಾತ್ನಲ್ಲಿ ಒಂದು ಕೋರ್ಟ್, ಅದು ಐದು ವರ್ಷದ ಕೆಲ ಕೋರ್ಟೇ ಅಲ್ಲ, ಕೊಟ್ಟಿ ಕೋರ್ಟ್ ಕಂಡ್ರಿ, ಇದು ಗುಜರಾತ್ ಮಾದರಿ. ಅವನು ಜಡ್ಜಿನೂ ಅಲ್ಲ, ಕೋರ್ಟು ಇಲ್ಲ, ಬಟ್ ಐದು ವರ್ಷದಿಂದ ಎಲ್ಲ ಕೇಸ್ಗಳನ್ನು ಇತ್ಯರ್ಥಪಡಿಸೋದು ಮಾಡೋದು ಮಾಡ್ತಾ ಇತ್ತು. ಇದು ಮಾದರಿ. ಅದು ಆ ಮಾದರಿ ಅದು ಸುಳ್ಳಿನ ಒಂದು ವೇದಿಕೆಯ ಮೇಲೆ ಸೃಷ್ಟಿಗೊಂಡಂತಹ ಮಾದರಿ. ಅದು ಇನ್ಯಾವ ರೀತಿ ಇರೋಕ್ಕೆ ಸಾಧ್ಯ? ಅಟ್ಲೀಸ್ಟು ಆ ಅಶೋಕಕ್ಕೆ ಸರಿಯಾಗಿ ಸುಳ್ಳು ಹೇಳೋಕ್ಕೂ ಬರಲ್ಲ, ಸತ್ಯ ಹಾಳಾಗ್ಲಿ ಅವ್ರಿಗೆ ಸರಿಯಾಗಿ ಸುಳ್ಳು ಹೇಳೋಕ್ಕೂ ಬರಲ್ಲ, ಅಥವಾ ಟೀಕೆ ಮಾಡೋಕ್ಕಂತೂ ಬರೋದೇ ಇಲ್ಲ. ಇಸ್ ಆ ಮ್ಯಾಚ್ಯೂರಿಟಿ, ಒಬ್ಬ ಪ್ರತಿಪಕ್ಷದ ನಾಯಕರಿಗೆ ಬೇಕಾದ ಮ್ಯಾಚ್ಯೂರಿಟಿ ಇರುತ್ತಲ್ಲ, ಅದು ಅವ್ರು ಇಲ್ವೇ ಇಲ್ಲ. ಪಾಪ ಅನ್ಸುತ್ತೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಬಿ ಜೆ ಪಿಯವ್ರು ಇನ್ನೂ ಚೆನ್ನಾಗಿ ಮಾತಾಡ್ತಾನೆ. ಸುಳ್ಳು ಹೇಳೋದ್ರಲ್ಲಿ ಕಲ್ತ್ಕೊಳ್ಳೋದು ಬೇಡವಾ? ನಮ್ಮ ಆ ಸೂಲಿ ಬೆಲೆ ಬೀಲಿ ಬೆಲೆ ಅಂತವ್ರು ಇದ್ದಾರೆ. ನಮ್ಮ ಮಾಧ್ಯಮಗಳ ಆ ಸೂಲಿ ಬೆಲೆಗೆ ಹೋಗ್ಬಿಟ್ಟು ಚಿಂತಕ ಅಂತ ಹೇಳ್ತವೆ. ಅವರು ಯಾವ ಸಹ ಚಿಂತಕನೂ ಅಲ್ಲ, ನಮ್ಮ ಮಾಧ್ಯಮಗಳ ಮೂರ್ಖರು ಅವ್ರು. ಯಾರಿಗೆ ಯಾವ ವಿಶೇಷಣ ಬೇಕಾದ್ರೂ ಚಿಂತಕ ಅಂತ. ಅಟ್ಲೀಸ್ಟ್ ಅವನ ಹತ್ರ ಹೋಗ್ಬಿಟ್ಟು ಸುಳ್ಳು ಹೇಳೋದು ಕಲಿಯೋದು ಬೇಡವಾ ಅಶೋಕ್? ಎನಿವೆ, ಇವತ್ತು ಈ ಮೂವರು ನಾಲ್ಕರು ನಡೆಸಿದ ಪತ್ರಿಕಾಗೋಷ್ಠಿಯ ಚನ್ನಪಟ್ಟಣದಲ್ಲಿ ನಡೆಸಿದ್ದು ಕುತೂಹಲಕಾರಿಯಾಗಿ. ಅವರು ಎಲ್ಲೂ ಕೂಡ ಒಂದು ನಿಖಿಲ್ ಗೆಲ್ತಾರೆ ಅಂತ ಹೇಳಿದ್ರೆ ಹೊರತು ಎರಡು ಬಾರಿ ಶಾಸಕರಾದಂಥ ಸನ್ಮಾನ್ಯ ಗ್ರೇಟ್ ಕುಮಾರಸ್ವಾಮಿ ಅವರಾಗಲಿ, ಅನಿತಕ್ಕ ಆಗಲಿ, ಅಲ್ಲಿ ಅವರು ಏನು ಅಭಿವೃದ್ಧಿ ಮಾಡಿದ್ದು ಅನ್ನೋದನ್ನು ಹೇಳೇ ಇಲ್ಲ. ಇಡೀ ಅಭಿವೃದ್ಧಿಯ ಕೀರ್ತಿ ಬಿ ಜೆ ಪಿಗೆ ಬರಬೇಕು, ಅದು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದ್ದು ಅಂತ. ಈವನ್ನು Yadiyoorappa ಮುಖ್ಯಮಂತ್ರಿ ಆಗಿದ್ದಾಗ ಏನು ಮಾಡಿದ್ರು ಅನ್ನೋದನ್ನು ಹೇಳಿಲ್ಲ ಅವರು. ಕೇವಲ ಸದಾನಂದ ಗೌಡರು ಅವರೇ ಭಗೀರಥ, ಅವರೇ ನೀರು ತಂದಿದ್ದು, ಅವರೇ ಕೆರೆಗಳೇ ನೀರು ತುಂಬಿಸಿದ್ದು. ಸನ್ಮಾನ್ಯ ಯೋಗೀಶ್ವರ್ ಅಷ್ಟೇ ಅವರು, ಯೋಗೀಶ್ವರ್ದೇನೂ ಇಲ್ಲ, ಇರೋದು ಪೂರ್ಣ ಸದಾನಂದ ಗೌಡರು ಅಂತ. ಈ ಮಾತನ್ನ ಅವರು ಹೇಳಿದ್ರು ಇವತ್ತು. ಸೊ ಹೀಗಾಗಿ ಭಾಳ ಸ್ಪಷ್ಟವಾಗಿ ಗೊತ್ತಾಗೋದು ಏನು ಅಂತಂದರೆ, ಒಂದು ಬಿ ಜೆ ಪಿ ಒಂದು ಎರಡು ಮೂರು ಪಾಯಿಂಟನ್ನು ಹೇಳ್ಬಿಟ್ಟು ನಾನು ಇವತ್ತಿನ ವಿಶ್ಲೇಷಣೆ ಮುಗಿಸ್ತೀನಿ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಇನ್ನೂ ಕೂಡ ಕೆಲವು ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇದೆ, ಡೆವಲಪ್ಮೆಂಟ್ ಮಾಡಿದವರು ಯಾರು ಅನ್ನೋ ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ. ಸೊ ಅದರ ಜೊತೆಗೆ ಇವರು ಹೇಳ್ತಾ ಇರೋದು, ನಾವು ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಲಿಸುವ ಮೂಲಕ ನರೇಂದ್ರ ಮೋದಿಯವರು ಕೈ ಬಲಪಡಿಸೋದು. ಇವ್ರು ಗೆದ್ದು ಹೋಗಿ ನಿಖಿಲ್ ಗೆಲ್ಲೋದಕ್ಕೂ ಮೋದಿಯವರ ಕೈ ಬಲ ಆಗೋದಕ್ಕೆ ಏನ್ರಿ ಸಂಬಂಧ? ಮೋದಿ ಅಷ್ಟು ದುರ್ಬಲರ? ಅವ್ರಿಗೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಗೆದ್ದುಬಿಟ್ಟು ಅವ್ರ ಕೈ ಬಲ ಆಗ್ಬಿಟ್ಟು ಅವ್ರ ಇಡೀ ಎರಡು ತೋಳುಗಳಲ್ಲಿ ಶಕ್ತಿ ತುಂಬ್ಕೊಳತ್ತ?
<laughs> ಏನು ಕೆಲಸ ಮೋದಿಯವರ ಕೈ ಬ ಅದನ್ನು ಕುಮಾರಸ್ವಾಮಿಯವರು ಹೇಳಿದ್ರು, ನಿಖಿಲ್ ಅವರನ್ನು ಗೆಲ್ಲಿಸುವ ಮೂಲಕ ಮೋದಿಯವರ ಕೈ ಬಲಪಡಿಸ್ತೀವಿ ರೀ. ನಿಮ್ಮ ಮಗ ಕಣ್ರಿ ಅವರು, ಮೋದಿಗೆ ಏನು ಸಂಬಂಧಪ್ಪ? ಇಲ್ಲಿ ಯಾವುದೋ ಒಂದೆರಡು ಕ್ಷೇತ್ರಗಳಲ್ಲಿ ಯಾರೋ ಗೆದ್ದು ಬಿಡೋ ಮೂಲಕ ಮೋದಿ ದುರ್ಬಲರಾಗದಾಗ್ಲಿ ಮೋದಿ ಪ್ರಬಲರಾಗರೆ ಆಗ್ತಾರ? ಏನು ಯಾರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಡ್ತೀರಪ್ಪ? ಸೊ ಆ ಮಾತನ್ನ ಸನ್ಮಾನ್ಯ ಕುಮಾರಣ್ಣವರು ಹೇಳಿದ್ರು, ಇವರು ಏನು ಎಸ್ ಮೋದಿ ಕೈ ಬಲಪಡಿಸ್ತೀವಿ ಅಂತ. ಅದು ಯಾಕೆ ಅಂತ ಗೊತ್ತಾಗಿಲ್ಲ. ಇನ್ನು ಇನ್ನೊಂದು ಮಾತು ಬಿ ಜೆ ಪಿ ರಾಜ್ಯ ಅಧ್ಯಕ್ಷರು ಹೇಳಿದ್ರು, ನಾನು ಮರ್ತ್ಬಿಟ್ಟೆ ಅದು ನಿಮ್ಗೆ ಹೇಳೋದಕ್ಕೆ. ಅವ್ರ ಪ್ರಕಾರ ಈ ಚುನಾವಣೆ ಏನಿದೆ, ಮೂರು ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆಲ್ಲುವ ಮೂಲಕ ರಾಜ್ಯ ರಾಜಕಾರಣದ ಚಿತ್ರ ಬದಲಾಗುತ್ತೆ. How it is? Congress ಈಗಲೇ ನೂರ ಮೂವತ್ತೈದು ಶಾಸಕರ ಬೆಂಬಲವಿದ್ದಾರೆ. ಈ ಮೂರು ಸೀಟ್ ಹೋಗೋ ಮೂಲಕ ಅವ್ರಿಗೇನಾಗುತ್ತೆ? ಅಥವಾ ಈ ಮೂರು ಸೀಟ್ ಗೆಲ್ಲುವ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನು ಕೆಡಗುವ ಷಡ್ಯಂತ್ರ ಇದೆ ಅಲ್ಲ, ಅದು ತೀವ್ರಗೊಳ್ಳುತ್ತೆ ಅಂತ ಹೇಳಿರ್ಬೇಕು, ಅಥವಾ ಪಕ್ಷಾಂತರ ಮಾಡಿಸ್ಬೋದು ಅಂತ ಹೇಳ್ಬೋದು. ಇದು ಇವತ್ತಿನ ರಾಜಕಾರಣ. ಎನಿವೆ, ನೀವು ಚನ್ನಪಟ್ಟಣರವ್ರದ್ದು ಆಗಿದ್ದರೆ ನಿಮ್ಮ ಪ್ಯಾಂಟು ಶರ್ಟ್ನ ಕಿಸೆ ಮಾತ್ರ ಅಲ್ಲ, ಎಲ್ಲ ರೆಡಿ ಇಟ್ಕೊಳ್ಳಿ. ದುಡ್ಡಿನ ಹೊಳೆ ಹರಿಯೋದು ಅನುಮಾನ ಇಲ್ಲ. ಕಾಂಗ್ರೆಸ್ನಿಂದನೂ ದುಡ್ಡು ಹರಿಸ್ತಾರೆ, J D S B J ಪಿಯವರು ದುಡ್ಡು ಹರಿಸ್ತಾರೆ. ಸೊ ಆ ಕಾರಣಕ್ಕಾಗಿ ಈ ಒಂದು ಅತಿವೃಷ್ಟಿಯ ಸಂದರ್ಭದಲ್ಲಿ ಪಾಪ ಜನರಿಗೆ ಸಾಕಷ್ಟು ದುಡ್ಡು ಹರಿಯುತ್ತೆ. ಯೂಸ್ವಲಿ ಹಿಂದಿನ ಎಲೆಕ್ಷನ್ಗಳಲ್ಲೆಲ್ಲ ಒಂದು ಓಟಿಗೆ ಮೂರು ಸಾವಿರ ನಾಲ್ಕು ಸಾವಿರ ಅಂತಿದ್ರು. ಈ ಚುನಾವಣೆಯಲ್ಲಿ ಎಲ್ಲಿಗೆ ಹೋಗುತ್ತೆ? I will tell you, ಇಲ್ಲಿ ಪ್ರತಿಷ್ಠೆ ಅಡಗಿರುವುದರಿಂದ ಹಣ ಹೊಳೆಯಾಗಿ ಹರಿಯುತ್ತೆ. ಡಿ ಕೆ ಶಿವಕುಮಾರ್ ಸುರೇಶು ಬಿಡಲ್ಲ, ಈ ಕಡೆ ಬಿ ಜೆ ಪಿಯವರು ಬಿಡಲ್ಲ, ಕುಮಾರಣ್ಣು ಬಿಡಲ್ಲ. ಆದ್ದರಿಂದ ಹಣ ಹರಿಯುವುದನ್ನು ಕಾವೇರಿ ನದಿನೋ ಯಾವುದೋ ಅರ್ಕಾವತಿ ನದಿನೋ ಗೊತ್ತಿಲ್ಲ, ಆ ರೀತಿ ಈ ಚುನಾವಣೆಯಲ್ಲಿ ಹಣ ಹರಿಯುತ್ತೆ. ಈ ಹಣವೇ ಮುಖ್ಯವಾಗಿ ಇಲ್ಲಿ ಪಾತ್ರ ವಹಿಸುತ್ತೆ ಅಂತ ನನಗನ್ಸುತ್ತೆ. Let us wait and see. ಇದಾಗಿತ್ತು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.